ನಮಸ್ಕಾರ ಸ್ನೇಹಿತರೆ, story world annu ಚಾನಲ್ಗೆ ಸ್ವಾಗತ. ಶ್ರೀಕೃಷ್ಣವರು ಎಲ್ಲ ರಾಜರನ್ನು ಸೋಲಿಸಿ ರುಕ್ಮಿಣಿಯನ್ನು ದ್ವಾರಕೆ ಕರೆದುಕೊಂಡು ಬರುತ್ತಾರೆ. ತನ್ನನ್ನು ವಿರೋಧಿಸರನ್ನೆಲ್ಲ ಸೋಲಿಸಿ ರುಕ್ಮಿಣಿಯನ್ನು ಅಪಹರಿಸಿಕೊಂಡು ಹೋದ ಕೃಷ್ಣನು ಅವಳನ್ನು ತನ್ನ ರಾಜಧಾನಿ ದ್ವಾರಕೆಗೆ ಕರೆದುಕೊಂಡು ಹೋದನು. ಅನಂತರ ವೈದಿಕ ವಿವಾಹ ಪದ್ಧತಿಯಂತೆ ಅವಳನ್ನು ಮದುವೆಯಾದನು. ಈ ಮದುವೆಯ ನಂತರ ಕೃಷ್ಣನು ದ್ವಾರಕೆಯಲ್ಲಿ ಯಾದವರ ರಾಜನಾದನು. ರುಕ್ಮಿಣಿಯನ್ನು ಅವನ ವಿವಾಹದಾದಾಗ ನಿವಾಸಿಗಳೆಲ್ಲ ಬಹು ಸಂತೋಷಪಟ್ಟರು. ಮನೆ ಮನೆಯಲ್ಲೂ ಉತ್ಸಾಹಗಳಾದವು. ದ್ವಾರಕಾ ನಗರ ನಿವಾಸಿಗಳಿಗೆ ಎಷ್ಟು ಸಂತೋಷವಾಯಿತೆಂದರೆ ಅತ್ಯಂತ ಸೊಗಸಾದ ಆಭರಣಗಳು ಮತ್ತು ವಸ್ತ್ರಗಳಿಂದ ಅಲಂಕಾರ ಮಾಡಿಕೊಂಡರು. ತಮ್ಮ ತಮ್ಮ ಶಕ್ತಿಗೆ ಅನುಗುಣವಾಗಿ ನವದಂಪತಿಗಳಾದ ಕೃಷ್ಣ ಮತ್ತು ರುಕ್ಮಿಣಿಗೆ ಉಡುಗೊರೆಗಳನ್ನು ಕೊಡಲು ಹೋದರು. ಯದುಪುರಿಯ ದ್ವಾರಕೆಯ ಮನೆಗಳೆಲ್ಲ ಧ್ವಜಗಳು, ತೋರಣಗಳು ಮತ್ತು ಹೂಗಳಿಂದ ಅಲಂಕರಿಸಿದರು. ಪ್ರತಿಯೊಬ್ಬರ ಮನೆಗೂ ಈ ಸಂದರ್ಭಕ್ಕಾಗಿ ಹೊಸದೊಂದು ಬಾಗಿಲನ್ನು ನಿರ್ಮಿಸಿದರು. ಅದರ ಎರಡು ಪಾರ್ಶ್ವಗಳಲ್ಲೂ ನೀರು ತುಂಬಿದ ದೊಡ್ಡ ಹೂಂಜಿಗಳಿದ್ದವು. ಒಳ್ಳೆಯ ಗುಣಮಟ್ಟದ ಧೂಪಗಳನ್ನು ಇರಿಸಿ ಇಡೀ ನಗರವೆಲ್ಲ ಸುವಾಸನೆಯನ್ನು ಹಬ್ಬಿಸಿದರು. ಪ್ರಭು ಕೃಷ್ಣನು ರುಕ್ಮಿಣಿಯನ್ನು ಮದುವೆಯಾದ ಸಂದರ್ಭದಲ್ಲಿ ಇಡೀ ನಗರದಲ್ಲೆಲ್ಲ ಸಂಭ್ರಮ. ನಗರದ ಎಲ್ಲೆಲ್ಲೂ ಬಾಳೆ ಗಿಡಗಳು ಮತ್ತು ಅಡಕೆ ಮರಗಳಿಂದ ಅಲಂಕಾರ. ಶುಭ ಕಾರ್ಯಗಳಿಗೆ ಇವೆರಡೂ ಮಂಗಳಕರವೆಂದು ಭಾವನೆ ಇದೆ. ಸ್ನೇಹಿತ ಅರಸರನ್ನು ಕರೆದೊಯ್ಯುತ್ತಿದ್ದ ಹಲವಾರು ಆನೆಗಳು ಒಂದೆಡೆ ಸೇರಿ ಸಣ್ಣ ಗಿಡ ಮರಗಳನ್ನು ಕಂಡಾಗ ತನ್ನ ತಮಾಷೆಯ ಸ್ವಭಾವದಿಂದ ಮರಗಳನ್ನು ಬೇರು ಸಹಿತ ಕಿತ್ತು ಅತ್ತಿತ್ತ ಬೀಸಾಡುವುದು ಆನೆಯ ಸ್ವಭಾವ. ಈ ಸಂದರ್ಭದಲ್ಲಿ ಸೇರಿದ ಆನೆಗಳು ಬಾಳೆ ಮತ್ತು ಅಡಿಕೆ ಗಿಡಗಳನ್ನು ಚೆಲ್ಲಾಡಿದವು. ಇಂಥ ಮದವೇರಿದ ಕ್ರಿಯೆ ನಡೆದರೂ ಅಲ್ಲಿ ಇಲ್ಲಿ ಎಸೆದಿದ್ದ ಗಿಡಗಳಿಂದ ಇಡೀ ನಗರವು ಬಹು ಸೊಗಸಾಗಿ ಕಂಡಿತು. ಮಿತ್ರ ಸ್ನೇಹಿತರಾದ ಕುರುವಂಶ ಮತ್ತು ಪಾಂಡವರ ವಂಶದ ಪ್ರತಿನಿಧಿಗಳಾಗಿ ಧೃತರಾಷ್ಟ್ರ ಮತ್ತು ಐವರು ಪಾಂಡವರಲ್ಲದೆ ದ್ರುಪದ ಮಹಾರಾಜ, ಸಂತರ್ಪಣ ಮಹಾರಾಜ ಮತ್ತು ರುಕ್ಮಿಣಿಯ ತಂದೆ ಭೀಷ್ಮಕನು ಬಂದಿದ್ದರು. ಕೃಷ್ಣನು ರುಕ್ಮಿಣಿಯನ್ನು ಅಪಹರಿಸಿದ್ದರಿಂದ ಪ್ರಾರಂಭದಲ್ಲಿ ಎರಡು ಕುಟುಂಬಗಳ ನಡುವೆ ಸ್ವಲ್ಪ ಅಸಮಾಧಾನವಿತ್ತು. ಆದರೆ ಬಲರಾಮನು ವಿದರ್ಭ ರಾಜನಾದ ಭೀಷ್ಮಕನನ್ನು ಕಂಡನು. ಇದರಿಂದ ಮತ್ತು ಪ್ರಜ್ಞರು ಮನವೊಲಿಸಿದ್ದರಿಂದ ಭೀಷ್ಮಕನು ಕೃಷ್ಣ ಮತ್ತು ರುಕ್ಮಿಣಿಯರ ಮದುವೆಯಲ್ಲಿ ಭಾಗವಹಿಸಲು ಒಪ್ಪಿದನು. ಕೃಷ್ಣನು ರುಕ್ಮಿಣಿಯನ್ನು ಅಪಹರಿಸಿದ್ದು ವಿದರ್ಭ ರಾಜ್ಯದಲ್ಲಿ ಅಂಥ ಸಂತೋಷದ ಘಟನೆಯೇನಿಲ್ಲ ಅಲ್ಲದಿದ್ದರೂ ಕ್ಷತ್ರಿಯರಲ್ಲಿ ಅಪಹರಣವು ವಿರಳ ಸಂಗತಿಯೇ ಆಗಿರಲಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಮದುವೆಗಳಲ್ಲೂ ಅಪಹರಣ ಬಳಕೆಯಲ್ಲಿತ್ತು. ಅಲ್ಲದೆ ಭೀಷ್ಮಕ ಮಹಾರಾಜರಿಗೆ ಪ್ರಾರಂಭದಿಂದ ರುಕ್ಮಿಣಿಯನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡುವುದರಲ್ಲಿ ಒಲವಿತ್ತು. ಒಂದಲ್ಲ ಒಂದು ರೀತಿಯಲ್ಲಿ ಅವನ ಅಭಿಲಾಷೆಯು ನೆರವೇರಿತು. ಯುದ್ಧದಲ್ಲಿ ಅವನ ಮೊದಲನೇ ಮಗನಿಗೆ ಅಪಮಾನವಾಗಿದ್ದರೂ ಸಹ ವಿವಾಹ ಮಹೋತ್ಸವಕ್ಕೆ ಬರುವುದು ಅವನಿಗೆ ಸಂತೋಷವೇ ಆಗಿತ್ತು. ನಂದ ಮಹಾರಾಜನು ಬೃಂದಾವನದ ಗೋಪಾಲಕರು ವಿವಾಹ ಮಹೋತ್ಸವಕ್ಕೆ ಬಂದಿದ್ದರೆಂದು ಪದ್ಮಪುರಾಣದಲ್ಲಿ ಹೇಳಿದೆ.
ಕುರು, ಸಂಜಯ, ಕೇಕೆ, ವಿದರ್ಭ ಮತ್ತು ಕುಂತಿ ರಾಜ್ಯಗಳ ರಾಜರು ತಮ್ಮ ರಾಜ್ಯ ಪರಿವಾರಗಳೊಂದಿಗೆ ಈ ಸಂದರ್ಭಕ್ಕಾಗಿ ದ್ವಾರಕೆಗೆ ಬಂದರು. ಕೃಷ್ಣನು ರುಕ್ಮಿಣಿಯನ್ನು ಅಪಹರಿಸಿದಂತೆ ಕಥೆಯು ಕಾವ್ಯಗಳು ವಾಸ್ತವವಾಗಿ ಮತ್ತು ಗಮಕಗಳು ಅದನ್ನು ಎಲ್ಲೆಲ್ಲೂ ವಾಚಕ ಮಾಡಿದರು. ಕೃಷ್ಣನ ಸಾಹಸ ಕೇಳಿ ನೆರೆದಿದ್ದ ರಾಜರು ಮತ್ತು ಮುಖ್ಯವಾಗಿ ಅವರ ಹೆಣ್ಣುಮಕ್ಕಳು ಬೆರಗಾದರು ಮತ್ತು ಬಹು ಸಂತೋಷಪಟ್ಟರು. ಈ ರೀತಿಯಲ್ಲಿ ಕೃಷ್ಣ ಮತ್ತು ರುಕ್ಮಿಣಿಯನ್ನು ಒಟ್ಟಿಗೆ ಕಂಡು ಹೊರಗಿನಿಂದ ಬಂದವರು ದ್ವಾರಕಾ ನಗರದ ನಿವಾಸಿಗಳು ಬಹು ಸಂತೋಷಪಟ್ಟರು. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ, ಎಲ್ಲರ ರಕ್ಷಕನಾದ ಪ್ರಭು ಪರಮಪ್ರಭು ಭಾಗ್ಯದೇವತೆಯು ಮದುವೆಯಲ್ಲಿ ಒಂದಾದರು. ಎಲ್ಲ ಜನರು ಬಹು ಸಡಗರ ಸಂತೋಷಪಟ್ಟರು. ಹೀಗೆ ಶ್ರೀಕೃಷ್ಣನು ಎಲ್ಲ ರಾಜರನ್ನು ಸೋಲಿಸಿ ರುಕ್ಮಿಣಿಯನ್ನು ದ್ವಾರಕೆಗೆ ಕರೆದುಕೊಂಡು ಮದುವೆಯಾದರು. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.